Hello, ನಮಸ್ಕಾರ. ಏನು ಕೊಪ್ಪಳದಲ್ಲಿ ಒಂದು ರಾಜಕಾರಣಕ್ಕಾಗಿ ಒಂದು ಮೇಲ್ಸೇತುವೆ ಒಂದು ಉದ್ಘಾಟನೆಗೆ ಭಾಗ್ಯವಿಲ್ಲದೆ ಇವತ್ತು ಜನಸಂಚಾರಕ್ಕೆ ಮುಗ- ಮುಕ್ತವಾಗದೆ ಜನ ಸ ಪರದಾಡುವಂಥ ಸ್ಥಿತಿಯಾಗಿದೆ. ಏನು ಏಳನೇ ತಾರೀಕು ಇದೊಂದೇಳೆ ಸೇತುವೆ ಉದ್ಘಾಟನೆಯಾಗಿದ್ದರೆ ಇಲ್ಲಿ ವಾಹನಗಳ ಓಡಾಟ ಆರಂಭ ಆಗ್ತಿತ್ತು. ಆದರೆ ಅವತ್ತು ರಾಜಕಾರಣಕ್ಕಾಗಿಯೇ ಅದನ್ನು ಉದ್ಘಾಟನೆಯನ್ನು ಮುಂದೂಡಲಾದರು. ಮುಂದೂಡಿದರ ನಂತರ ಇಲ್ಲಿ ಕನಿಷ್ಠ ಎಲ್ಲ ಕಾಮಗಾರಿಗಳು ಸಂಪೂರ್ಣವಾಗಿದ್ದು ಇಲ್ಲಿ ಯಾವುದೇ ಕಾಮಗಾರಿ ಇಲ್ಲದಿದ್ದರೂ ಸಹ ಇದು ಉದ್ಘಾಟನೆ ಎನ್ನುವಂಥ ನೆಪಕ್ಕಾಗಿ ಈಗ ಅದನ್ನು ಹಾಗೇ ಉಳಿಸ್ಕೊಂಡಿರೋದು ಇದೆ. ವಾಹನ ಓಡಾಟ ಸ್ಥಗಿತಗೊಂಡಿದೆ. ಒಂದು ಇವಾಗಲೇ ಏನು ಜನವರಿ ಹದಿನೈದು ಕೊಪ್ಪಳದ ಗವಿಮಠದ ಜಾತ್ರೆ ಇದೆ. ಆ ಜಾತ್ರೆ ಸಂದರ್ಭದಲ್ಲಿ ಜನರಿಗೆ ಓಡಾಟಕ್ಕೆ ಅವಕಾಶ ಇದೆ. ಸುಮಾರು ಮೂರು ವರ್ಷಗಳಿಂದ ನಡೆದಿರುವಂಥ ಕಾಮಗಾರಿ ಏನು ಇಪ್ಪತ್ತ್ಮೂರು ಪಾಯಿಂಟ್ ಅರವತ್ತೈದು ಕೋಟಿ ರೂಪಾಯಲ್ಲಿ ರಾಜ್ಯ ಸರ್ಕಾರ ಮತ್ತು ಕೇಂದ್ರ ಸರ್ಕಾರದ ಸಹಭಾಗಿತ್ವದಲ್ಲಿ ನಡೆದಿರುವಂಥ ಕಾಮಗಾರಿ ಈಗಾಗಲೇ ಸಂಪೂರ್ಣವಾಗಿದೆ. ಒಂದು ವೇಳೆ ಇದು ಸಂಪೂರ್ಣವಾಗಿ ಮುಗದೇ ಇದ್ದರೂ ಸಹ ಒಂದು ಏಳನೇ ತಾರೀಕು ಇದು ಉದ್ಘಾಟನೆ ಆಗಿದ್ದರೆ ಇಲ್ಲಿ ವಾಹನ ಓಡಾಟ ಆಗ್ತಿತ್ತು. ಆದರೆ ಈಗ ಅದನ್ನು ಉದ್ಘಾಟನೆ ಆಗಿಲ್ಲ ಅನ್ನುವಂಥ ಕಾರಣಕ್ಕಾಗಿ ಇದನ್ನು ಬಂದ್ ಮಾಡಿದ್ದಾರೆ. ಮತ್ತು ಇವತ್ತು ನಿನ್ನೆವರೆಗೂ ಒಂದಿಷ್ಟು ಕಾಮಗಾರಿಯನ್ನು ಮಾಡ್ತಾ ಇರೋದು ಕಾಣ್ತಿದ್ರು. ಆದರೆ ಇವತ್ತಿಗೆ ಆಗಿದೆ ಯಾವ ಕಾಮಗಾರಿ ಇಲ್ಲ. ಆದರೆ ಇದನ್ನು ಓಪನ್ ಮಾಡ್ತಾರಾ ಇಲ್ಲ ಅನ್ನುವಂಥ ಆತಂಕ ಉಂಟಾಗಿದೆ. ಯಾಕಂತ ಹೇಳಿದರೆ ಇಂದು ಏನು ರಾಜಕಾರಣಕ್ಕಾಗಿ ಏನು ಒಂದು ರಾಜ್ಯ ರಾಜ್ಯ ಇದು ಕೇಂದ್ರ ಮತ್ತು ರಾಜ್ಯ ಸರ್ಕಾರದ ಸಹಭಾಗಿತ್ವದಲ್ಲಿ ಇಲ್ಲಿರುವಂಥ ಶಾಸಕರು ಮತ್ತು ಸಂಸದರು ಕಾಂಗ್ರೆಸ್ನವರಾಗಿದ್ದು ಅವರು ಬಿ ಜೆ ಪಿಯವರನ್ನು ಹೊರತುಪಡಿಸಿ ಈ ಕಾರ್ಯಕ್ರಮ ಮಾಡಲು ಮುಂದುವರಿದ್ರು ಒಂದು ಕಡೆಯಾಗಿದ್ದರೆ, ಸಂಗಣ್ಣ ಕರಡಿಯವರ ನಾಮಫಲಕವನ್ನು ಹಾಕಿರುವಂಥದ್ದೇ ಇಲ್ಲಿ ಒಂದಿಷ್ಟು ವಿವಾದವಾಗಿರುವಂಥ ಕಾರಣಕ್ಕಾಗಿ ಇದು ಮುಂದೂಡಲಾಗಿದೆ. ಮತ್ತು ಸೋಮಣ್ಣವರು ಇದನ್ನು ನಾನೇ ಬಂದು ಉದ್ಘಾಟನೆ ಮಾಡ್ತೀನಿ ಅನ್ನುವಂಥ ಮಾತನ್ನು ಹೇಳಿರುವ ಕಾರಣಕ್ಕಾಗಿ ಇದು ಬಹುತೇಕ ಏನು ಸೋಮಣ್ಣವರಿಗೆ ಕಾಯ್ತಾರ ಅನ್ನೋದು ಇದೆ. ಆದರೆ ಸಂಸದ ಸಂಘ ಏನು ರಾಜಶೇಖರ್ ಹಿಟ್ನಾಳ್ ಅವರು ಹೇಳೋದು ಅದು ಉದ್ಘಾಟನೆಗೆ ಮುಂದಾಗಿದ್ರು ಸಹ ಇಲ್ಲಿ ಜನರಿಗೆ ಟ್ರಾಫಿಕನ್ನೇ ಓಡಾಡೋಕ್ಕೆ ಅವಕಾಶ ಕೊಡ್ತೀವಿ ಅನ್ನುವಂಥ ಮಾತನ್ನು ಹೇಳಿದ್ರು. ಆದರೆ ಈಗಾಗಲೇ ಒಂದೆರಡು ದಿನದಲ್ಲಿ ಅಂದಿದ್ದು ಈಗಾಗಲೇ ಎರಡು ದಿನ ಮುಗಿದ್ರೂ ಸಹ ಇವತ್ತೇನು ತೆಗೆದುಕೊಳ್ಳುವಂಥ ಇಲ್ಲ. ಮತ್ತು ಅಲ್ಲಿ ಓಡಾಟಕ್ಕೆ ಹೋಗದೇ ಇರುವಂತೆ ಅಡ್ಡ ಹಾಕಿರುವಂಥ ಕಾಣ್ತಾ ಇದ್ದೀವಿ. ಒಂದು ಇಂದು ರಾಜಕಾರಣಕ್ಕಾಗಿಯೇ ಇದನ್ನು ಸೇತುವೆಯನ್ನು ಸ್ಥಗಿತಗಳು ಏನು ಓಡಾಟ ಬಂದ್ ಮಾಡೋದಾದರೆ ಇಲ್ಲಿ ಜನ ಆಕ್ರೋಶ ವ್ಯಕ್ತವಾಗುವ ಸಹಜವಿದೆ. ಯಾಕಂದರೆ ಜನವರಿ ಹದಿನೈದು ಏನು ದೊಡ್ಡ ಮಟ್ಟದಲ್ಲಿ ಕೊಪ್ಪಳದ ಗವಿ ಸಿದ್ದೇಶ್ವರ ಜಾತ್ರೆ ಅಂದರೆ ಮಹಾಕುಂಭ, ದಕ್ಷಿಣ ಭಾರತದ ಮಹಾಕುಂಭ ಮೇಳ ಅಂತಾರೆ. ಇಂಥ ಸಂದರ್ಭದಲ್ಲಿ ಜಾತ್ರೆಗೆ ಬರುವ ಸಾವಿರಾರು ಲಕ್ಷಾಂತರ ಜನರಿಗೆ ಈ ಓಡಾಟ, ಅದರಲ್ಲಿ ಕುಷ್ಟಗಿ ಮತ್ತು ಕನಕಗಿರಿ ಭಾಗದಿಂದ ಬಾಗಲಕೋಟೆ ಮತ್ತು ಬಿಜಾಪುರ ಕಡೆಯಿಂದ ಬರುವಂಥ ಭಕ್ತಾದಿಗಳಿಗೆ ಈ ರಸ್ತೆ ಇಲ್ಲದೆ ಈ ಸೇತುವೆ ಅಡ್ಡಾಗಿರುವಂಥ ಕಾರಣಕ್ಕಾಗಿ ಸಾಕಷ್ಟು ಸಮಸ್ಯೆಯನ್ನು ಎದುರಿಸ್ತಾರೆ. ಈ ಸಮಸ್ಯೆಯನ್ನು ಬಗೆಹರಿಸಬೇಕಾದ್ರೆ ಒಂದೆರಡು ದಿನದಲ್ಲಾದರೂ ಈ ಸೇತುವೆಯನ್ನು ಪೂರ್ಣಗೊಳಿಸಿ ಅಥವಾ ಆಗಿರುವಂಥ ಈ ಸಣ್ಣ ಪುಟ್ಟ ಕೆಲಸಗಳಿದ್ದರೆ ಅದನ್ನು ಪೂರ್ಣಗೊಳಿಸಿ ಓಡಾಟಕ್ಕೆ ಮುಕ್ತಗೊಳಿಸಬೇಕು ಅನ್ನೋದು ಇಲ್ಲ ಜನರ ಅಭಿಪ್ರಾಯ ಆಗಿದೆ.
ಯಾವ ಕಾರಣದಿಂದ ಇದಾಗಿದ್ದು ಅಥವಾ ಏನು ಇವರು ಅಪ್ರೋಚ್ ಆಗೋದು ರೀತಿ ಏನರ ತಪ್ಪಿರ್ಬೋದು. ಯಾಕಂದ್ರೆ ಇದಕ್ಕೆ ಸಂಬಂಧಪಟ್ಟಂದ್ರೆ ರೈಲ್ವೆ ಇಲಾಖೆ ಮಂತ್ರಿಗಳನ್ನ ಇವ್ರು ಕಾಂಟ್ಯಾಕ್ಟ್ ಮಾಡ್ಬೇಕಾಗಿತ್ತು. ಬಹುಶಃ ಮಾಡ್ದಂಗೆ ಆಗಿಲ್ಲ. ಅದರಲ್ಲಿದ್ದ ಏನೋ ಸ್ವಲ್ಪ ಇದಾಗಿದೆ.
ಎಷ್ಟು ಅವಶ್ಯ ಐತಿ?
ಭಾಳ ಅವಶ್ಯ ಐತೆ ಸರ್. ಇದ್ರ ಇದ್ರ ಸಲುವಾಗಿ ಆ್ಯಕ್ಚುಲಿ ಈ ಕೊಪ್ಪಳದ ದೊಡ್ಡ ಜಾತ್ರೆ ಗೊತ್ತಿದ್ದಿದ್ದೈತೆ. ಅಜ್ಜರು ಸಹಿತ ಇದು ಬಿಫೋರ್ ಜಾತ್ರೆ ಓಪ್ನಿಂಗ್ ಆದ್ರೆ ಸಾರ್ವಜನಿಕವಾಗಿ ಜಾತ್ರೆಗೆ ಬರ್ತಕ್ಕಂಥ ಬರ್ತಕ್ಕಂಥ ಎಲ್ಲ ಇವ್ರಿಗೂ ಇದು ತುಂಬ ಅನುಕೂಲ ಆಗುತ್ತೆ. ಮಾಡ್ಬೇಕಂತ ಅಜ್ಜರ ಅಪೇಕ್ಷೆನೂ ಭಾಳ ಇತ್ತು.
ಆದ್ರೆ ಅನಿವಾರ್ಯ ಕಾರಣಗಳಿಂದ ಅದು ಮುಂದೋಗೈತೆ. ಸಾಧ್ಯ ಆದಷ್ಟು ಈಗಾದ್ರೂ ಇನ್ನೂ ಜಾತ್ರೆ ಆಗಲಿಕ್ಕೆ ಇನ್ನೂ ಐದಾರು ದಿವಸ ಟೈಮ್ ಐತೆ. ಯಾವುದೇ ಒಂದು ಇದನ್ನು ಮಾಡ್ಕೊಂಡು ಜಾತ್ರೆ ಒಳಗೆ ಓಪ್ನಿಂಗ್ ಆದ್ರೆ ಬರೋಗಂಥ ಜಾತ್ರೆಗೆ ಬರೋಂಥ ಎಲ್ಲರಿಗೂ ತುಂಬ ಅನುಕೂಲ ಆಗುತ್ತೆ ಅಂತ ನಮ್ಮ.
ಇವಾಗ ಮೂರು ವರ್ಷದಿಂದ ನಾವು ಎಷ್ಟು ಪ್ರಾಬ್ಲಮ್ ಮಾಡೀವಿ, ಓಕೆ ಆಗೈತೆ. ಇವಾಗ ಓಪ್ನಿಂಗ್ ಆದ ಕೂಡ ಯಾಕೆ ಓಪನ್ ಮಾಡ್ತಾ ಇಲ್ಲ? ಅದಕ್ಕೆ ಕಾರಣ ಏನು?
ಏನು ಕಾರಣ?
ರೋಡ್ ಖಾಲಿ ಇದೆ, ಏನು ಕೆಲಸ ನಡೆದಿಲ್ಲ, ಕೆಲಸ ಎಲ್ಲ ಆಗೈತೆ, ಯಾಕೆ?
ಏನು ರಾಜಕಾರಣ ಅಂತೀರಿ?
ಅದು ನಮ್ಗೆ ಗೊತ್ತಿಲ್ಲ ಸರ್. ಆದರೆ ಏನು ಕಾರಣಕ್ಕೆ ಓಪನ್ ಆಗ್ತಾಯಿಲ್ಲ? ಇವಾಗ ಜಾತ್ರೆ ಬಂದೈತೆ, ಪಬ್ಲಿಕ್ ಎಷ್ಟು ಪ್ರಾಬ್ಲಮ್ ಆಗತ್ತೆ. ಲಾಸ್ಟ್ ಟೈಮ್ ಮೂರು ದಿವಸ ಮುಂಚೆನೇ ಒಂದು ಪೇಷಂಟ್ ಬಂದಿತ್ತು, ನಾನು ಕಣ್ಣಾರೆ ನೋಡೀನಿ. ಪಾಪ ಅವರು ಹಳ್ಳಿಯವರು, ಗಾಡಿ ಮೇಲೆ ಕರ್ಕೊಂಡ್ ಬಂದಿದ್ರು, ಬ ಈಗಲೇ ಈ ಕಡೆ ಹಾಸ್ಪಿಟಲ್ ಹೋಗ್ಬೇಕಂತ ಬಂದಿದ್ರು. ಅವ್ರು ಒಂದು ಹುಡುಗನಿದ್ದ ಜೊತೆಗೆ. ಆ ಪ್ರಾಬ್ಲಮ್ ಸಲಾಗಿ ಹೆಂಗೆ ಹೋಗ್ಬೇಕು ದಾರಿ ಅಂತ ಹೆಚಾಡಿದ್ರು. ಮತ್ತು ನಾವು ಹೋಗಿ ದಾರಿ ತೋರಿಸಿದೆ. ಜನರಿಗೆ ಭಾಳ ಪ್ರಾಬ್ಲಮ್ ನಡೆದೈತೆ ಸರ್. ಎಷ್ಟು ಬೇಗ ಆಗತ್ತೆ ಎಷ್ಟು ಬೇಗ ಓಪನ್ ಮಾಡಿದರೆ ಭಾಳ ಬೆಸ್ಟ್ ಆಗತ್ತೆ.
ಏನು ಜಿಲ್ಲಾಡಳಿತ ಏನು ಕ್ರಮ ಕೈಗೊಳ್ಳುತ್ತೆ ಅಥವಾ ಇದನ್ನು ಮತ್ತೆ ರಾಜಕಾರಣಕ್ಕೆ ಬಲಿಯಾಗಿ ಏನು ಸಂಸದರು ಮತ್ತು ಶಾಸಕರ ರಾಜಕಾರಣವು ಅಥವಾ ಕೇಂದ್ರ ಬಿ ಜೆ ಪಿಯವರ ರಾಜಕಾರಣವು, ಈ ಎಲ್ಲ ರಾಜಕಾರಣಕ್ಕಾಗಿ ಈ ಸೇತುವೆ ಮತ್ತೆ ಹಾಗೇ ಉಳಿತಾ ಅನ್ನೋದನ್ನು ಕಾದು ನೋಡಬೇಕಾಗಿದೆ. Sharanappa Bachalapur, news eighteen, Koppal.